ನೀವು ಅವತ್ತೇ ಅವ್ರ ಮನವಿನ ಪರಿಶೀಲನೆ ಮಾಡಿದಿದ್ರೆ ಇವತ್ತಿಂತ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ನೀವು ನಮಗ್ ಬುದ್ಧಿ ಹೇಳೋದನ್ ಬಿಟ್ಟು ಆ ರಾಸ್ಕಲ್ಸ್ ನ ಮೊದ್ಲು ಅರೆಸ್ಟ್ ಮಾಡಿ. ಚಳುವಳಿ ಶಾಂತವಾಗಿ ನಡೆಯುವಾಗ ನಾವೇನು ಮಾಡಕ್ಕಾಗಲ್ಲ.
ಅವರ ಶಾಂತಿನ ಕದಡೋದು ಎಷ್ಟೊತ್ತಿನ ಕೆಲಸ. ಒಂದು ಕಲ್ಲು ಎತ್ತ ಹಾಕಿದ್ರೆ ಸಾಕು, ಎಂತ ಕಚಡ ನೀರು ಅಲ್ಲಿ ಕಲ್ಲೋಲಾನೆ.
ಅದ್ ಸರಿ, ಕಲ್ಲು ಹಾಕೋರು ಯಾರು?
ನಾನಿಲ್ವೇ? ಕಾಳಿಂಗರಾಯ ಹುಟ್ಟಿರೋದೇ ಕಲ್ಲು ಹಾಕೋಕೆ. ಚಳುವಳಿಲಿ ಗಲಾಟೆ ನಡಿಬೇಕು, ಹೋರಾಟವಾಗಬೇಕು, ಹೊಡೆದಾಟವಾಗಬೇಕು, ರಕ್ತ ಹರಿಬೇಕು, ಜನ ಸಾಯ್ಬೇಕು. ಹೋಗಿ.
ಹೊಡಿಬೇಡಿ ಪೊಲೀಸ್ನವರೇ, ಪ್ಲೀಸ್. ಹೊಡಿಬೇಡ್ರಪ್ಪ, ಹೊಡಿಬೇಡ್ರಪ್ಪ, ದಯವಿಟ್ಟು ದಯವಿಟ್ಟು ಹೊಡಿಬೇಡಿ, ಬೇಡಿ, ದಯವಿಟ್ಟು ಹೊಡಿಬೇಡಿ, ಹೊಡಿಬೇಡ್ರಪ್ಪ, ದಯವಿಟ್ಟು ಹೊಡಿಬೇಡಿ ಪೊಲೀಸ್ನವರೇ, ಪ್ಲೀಸ್, ದಯವಿಟ್ಟು ಹೊಡಿಬೇಡಿ, ಬೇಡ್ರಪ್ಪ, ಬೇಡ್ರಪ್ಪ, ಹೊಡಿಬೇಡಿ,
ಕಂಟ್ರೋಲ್ ರೂಮ್, ಕಂಟ್ರೋಲ್ ರೂಮ್, ಪ್ರಗತಿಪುರದಲ್ಲಿ ಗಲಾಟೆ ಜಾಸ್ತಿ ಆಗಿದೆ, ಇನ್ನೂ ಸ್ವಲ್ಪ ಮೆನ್ಗಳನ್ನು ಕಳಿಸ್ಬೇಕು.
ಹೊಡಿಬೇಡಿ, ಹೊಡಿಬೇಡಿ.
SP ಅವರ, ನಾನು ಪವನ್ ಕುಮಾರ್. ಗಲಭೆ ಆಗಿಲ್ಲ, ಗಲಾಟೆ ಮಾಡಿಲ್ಲ ಅಂತ ತೂಕಡಿಸ್ತಿದ್ರಲ್ಲ, ನೋಡಿದ್ರ ಅದ್ರ ಪರಿಣಾಮ? ಊರಲ್ಲಿ ಬೆಂಕಿ ಹಚ್ಚಿ ಗಲಭೆ ಮಾಡಿದ್ದಾರೆ ರೈತರು. ನೀವೇನ್ ಮಾಡ್ತಿದ್ದೀರಾ? ಏನ್ ಆಕ್ಷನ್ ತಗೊಂಡಿದ್ದೀರಾ?
ಪೊಲೀಸ್ನವರೇ please.
Arrest Sagar. Yes sir.
Please, ದಯವಿಟ್ಟು ನನ್ನ ಮಾತು, ದಯವಿಟ್ಟು ನನ್ನ ಮಾತು ಕೇಳಿ, ಹೊಡಿಬೇಡಿ, ಹೊಡಿಬೇಡಿ. ಈ ರೀತಿ ವರ್ತಿಸೋದು ನ್ಯಾಯ ಅಲ್ಲ.
Mister Sagar, you are under arrest.
please. ಯಾಕೆ? ಯಾರು ಗಲಾಟೆ ಮಾಡ್ಕೋಬೇಡಿ, ಎಲ್ಲ ಶಾಂತಿ.
ಪ್ರಗತಿಪುರದ ಹಾದಿಯಲ್ಲಿ ನಿನ್ನೆಯಿಂದ ಶಾಂತ ರೀತಿಯಲ್ಲಿ ನಡೆಯುತ್ತಿದ್ದ ರೈತರ ಚಳವಳಿ ಇಂದು ಹಠಾತ್ತನೆ ಉಗ್ರರೂಪ ತಾಳಿ ಗಲಭೆಯುಂಟಾಯಿತು. ನಾಲ್ವರು ಪೊಲೀಸ್ ಇನ್ಸ್ಪೆಕ್ಟರ್ಗಳು ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ರೈತರ ನಾಯಕ ಸಾಗರ್ ಅವರನ್ನು ಬಂಧಿಸಲಾಗಿದೆ.
ರೈತರು ಖಂಡಿತ ಗಲಾಟೆ ಮಾಡಲಿಲ್ಲ, ಬೇರೆ ಯಾರೋ ದುರುದ್ದೇಶದಿಂದ ಹೀಗೆ ಮಾಡಿಸಿದ್ದಾರೆ. ಸುಧಾ, ನಾಯಕರಿಲ್ಲದ ಗುಂಪನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಚಳುವಳಿನ ಮುಂದುವರ್ಸೋ ಭಾರನ ನೀನ್ ತಗೋಬೇಕು.
ಖಂಡಿತ ನಾನು ತಗೋತೀನಿ, ನೀವು ಧೈರ್ಯವಾಗಿರಿ.
ಹಾ.
ಇದಕ್ಕೆಲ್ಲ ಕಾರಣ
ಆ ಕಾಳಿಂಗ. ಕಾಳಿಂಗನ
ಬೇಗ.
ಬನ್ನಿ.
ಏನು
ಮಿಸ್ಟರ್ ಸಾಗರ್, ನಮ್ಮ SP orders ಪ್ರಕಾರ ನಿಮ್ಮನ್ನು ರಿಲೀಸ್ ಮಾಡ್ತಾ ಇದೀವಿ.
ಅದಕ್ಕೆ?
ಚಳುವಳಿಲಿ ಲಾಠಿ ಚಾರ್ಜ್ ಆಗಿ ನಿಮ್ಮ ಹೆಂಡತಿಗೆ ಏಟ್ ಬಿದ್ದು ಆಸ್ಪತ್ರೆಯಲ್ಲಿದ್ದಾರೆ. ಜನ ರೊಚ್ಚಿಗೆದ್ದು ಕಾಳಿಂಗರಾಯ್ ಬೆನ್ನ ಹತ್ತಿದ್ದಾರೆ.
ಇನ್ಸ್ಪೆಕ್ಟರ್, ದಯವಿಟ್ಟು ನನ್ನನ್ನು ಕಾಳಿಂಗರಾಯರ ಜಾಗಕ್ಕೆ ಕರ್ಕೊಂಡು ಹೋಗಿ.
ಏನು, ನಿಮ್ ಹೆಂಡತಿಗೆ ಏಟ್ ಬಿದ್ದು ಆಸ್ಪತ್ರೆಯಲ್ಲಿ ಇರುವಾಗ ನೀವು ಕಾಳಿಂಗರಾಯ್ ನೋಡಕ್ ಹೋಗ್ತೀರಾ?
ನನ್ನ ಹೆಂಡತಿನ ನೋಡ್ಕೊಳ್ಳೋದಕ್ಕೆ ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್ ಇದ್ದಾರೆ. ರೊಚ್ಚಿಗೆದ್ದಿರೋ ನಮ್ಮ ಜನ ಕಾಳಿಂಗರಾಯನಿಗೆ ಅನಾಹುತ ಮಾಡೋದಕ್ಕಿಂತ ಮುಂಚೆ ನಾನು ಅಲ್ಲಿರ್ಬೇಕು.
ಬನ್ನಿ,
ನಡೀರಿ.
ಬನ್ನಿಪ್ಪ, ಬನ್ನಿ ಅಂದ್ರೆ. ಇಲ್ಲೂ ಬೀಗ ಹಾಕಿದ್ಯಪ್ಪ.
ಇದು ಬೀಗ.
Hello hello, control room, control room.
ಈಗ ಗಲಾಟೆ ಜಾಸ್ತಿ ಆಗ್ತಿದೆ, ಯಾವ ನಿಮಿಷದಲ್ಲಿ ಬಾಗಿಲು ಒಡೆದು ಒಳಗ್ ನುಗ್ತಾರೋ ಗೊತ್ತಾಗ್ತಾ ಇಲ್ಲ. ನೀವು ಆರ್ಡರ್ಸ್ ಕೊಟ್ರೆ.
ದಯವಿಟ್ಟು ನನಗೊಂದು ಅವಕಾಶ ಕೊಡ್ತೀರಾ? ಆ ಜನಕ್ಕೆ ನಾನು ಹೇಳ್ತೀನಿ.
ಏನ್ ಸರ್ ನೀವು ಹೇಳ್ತಾ ಇರೋದು? ಕೊಲೆ ಮಾಡೋಕ್ ಸಿದ್ಧವಾಗಿರೋ ಜನ ನಿಮ್ಮ ಮಾತು ಕೇಳ್ತಾರೆಯಾ?
ನೀವೇನ್ರಿ ಹೇಳ್ತಾ ಇದ್ದೀರಿ? ಕೊಲೆ ಮಾಡೋಕ್ ಸಿದ್ಧವಾಗಿರೋ ಜನ ನಿಮಗೆ ಹೆದರ್ತಾರೆ ಅಂತ ತಿಳ್ಕೊಂಡ್ಬಿಟ್ರಾ? ನೀವು ಖಾಲಿ ಆಗ್ಬೇಕಾಗುತ್ತೆ, ಆಮೇಲೆ ಅವರು ಖಾಲಿ ಆಗ್ಬೇಕಾಗುತ್ತೆ. ಅದ್ ನಡಿ ಕುಡ್ದಂತೆ ಒಂದು ಅವಕಾಶ ಕೊಡಿ ಅಂತ ನಾನು ನಿಮ್ಮನ್ನ ಕೇಳ್ತಾ ಇರೋದು. ಏನ್ ಹೇಳ್ತೀರಾ? ಆಗ್ಬೋದು ಸರ್,
ಆಗ್ಬೋದು.
ಬಿಡ್ರಪ್ಪ ಇಲ್ಲಿ, ಬಿಡ್ರೆ ದಾರಿ.
ನನಗೆ ಯಾಕೋ ಭಯ ಆಗುತ್ತೆ ರೀ.
ನಾನ್ ಬಂದಿದ್ದೀನೋ, ನಾನ್ ಬಂದಿದ್ದೀನೋ? ಏ ರಾಜ, ತಪ್ಪು, ನೀವು ಮಾಡ್ತಾ ಇರೋದು ತಪ್ಪು. ನೀವಿಷ್ಟು ಜನ ಸೇರ್ಕೊಂಡು ಆ ಮೂರು ಜನಗಳನ್ನ ಕೊಂದು ಬಿಟ್ರೆ ಕಾನೂನು ನಿಮ್ಮನ್ನ ಸುಮ್ಮನೆ ಬಿಡುತ್ತಾ? ನಿಮ್ಮನ್ನೇ ನಂಬ್ಕೊಂಡ್ರೆ ನಿಮ್ಮ ಹೆಂಡತಿ ಮಕ್ಕಳ ಗತಿ ಏನಾಗಬೇಕು? ನಮ್ಮ ಉದ್ದೇಶ ಅದಲ್ಲ. ರೈತರು ಅನ್ನ ಕೊಡೋ ದಾತರು, ಪ್ರಾಣ ತೆಗೆಯೋ ಕಟಕರಲ್ಲ. ಶಾಂತಿಯಿಂದ ಇರಬೇಕು, ಶಾಂತಿಯಿಂದ ಇರಬೇಕು.
ತುಂಬಾ ರಕ್ತ ಹೋಗಿದೆ, ಬ್ಲಡ್ ಕೊಡ್ಬೇಕಾಗತ್ತೆ. ನಿಮ್ಮಲ್ಲಿ ಯಾರಾದ್ರೂ?
ನಾನು ಕೊಡ್ತೀನಿ ಡಾಕ್ಟ್ರೆ. Doctor, you can examine my blood also.
ಡಾಕ್ಟ್ರೆ, ನಾನು ಕೊಡ್ತೀನಿ.
ಬನ್ನಿ, ತುಂಬಾ ರಕ್ತ ಬೇಕಾಗುತ್ತೆ.
BP low ಆಗ್ತಾ ಇದೆ, ಮೆಸೆಂಟಿನ್ ತಗೊಂಬನ್ನಿ.
ನಾನು ಹೇಳ್ಬೇಕಾದನ್ನೆಲ್ಲ ಇದರಲ್ಲಿ ಡೀಟೈಲ್ ಆಗಿ ಬರ್ದಿದ್ದೀನಿ. ಇಷ್ಟೆಲ್ಲ ಅನಾಹುತಕ್ಕೆ ನಾನೇ ಕಾರಣ. ಸಾಗರ್ ಮೇಲೆ ನನಗಿದ್ದ ದ್ವೇಷನೇ ಕಾರಣ. ನಮ್ಮ ಪ್ರಾಣ ಉಳಿಸೋಕ್ಕೋಸ್ಕರ ತನ್ನ ಜೀವನೇ ಬಲಿಗೊಡ್ತಿದ್ದ ಪುಣ್ಯಾತ್ಮ. ಈಗ ನಾನು ನನ್ನ ತಪ್ಪನ್ನ ಒಪ್ಕೊಳ್ದೇ ಇದ್ರೆ ಮನಃಶಾಂತಿನೇ ಇಲ್ಲ ಸಾಹೇಬ್ರೇ, ಮನಃಶಾಂತಿನೇ ಇಲ್ಲ. ನೀವು ನನಗೇನ್ ದಂಡನೆ ಬೇಕಾದ್ರೂ ವಿಧಿಸಬಹುದು.
ಹೇಗಿದ್ದೀರಿ ಸಾಗರ್?
ಬನ್ನಿ, ಚೆನ್ನಾಗಿದ್ದೀನಿ.
ಮಿಸ್ಟರ್ ಸಾಗರ್, ನಮ್ಮ ಮಾವ ನನ್ನ ಹೆಂಡತಿ ಸೇರ್ಕೊಂಡು ನನ್ನ ಮನಸ್ಸು ಕೆಡಿಸಿ ನಿಮ್ಮನ್ನು ಕಂಡ್ರೆ ಆಗ್ದಾಗ ಮಾಡ್ಬಿಟ್ರು. ಈಗ ನನ್ಗೆ ಅರ್ಥವಾಗ್ತಾ ಇದೆ ನಾನೆಂಥ ತಪ್ಪು ಮಾಡಿದೆ ಅಂತ. I am sorry.
ಪರವಾಗಿಲ್ಲ, ನೊಂದ್ಕೋಬೇಡಿ, ನೀವೇನು ನೊಂದ್ಕೋಬೇಡಿ.
Thank you, thank you very much.
Sir, ನಿಮ್ಮವರೆಲ್ಲ 3 ದಿವಸದಿಂದ ಊಟ ತಿಂಡಿಯಿಂದ ಹೊರಗಡೆ ಕಾಯ್ತಿದ್ದಾರೆ. ನಿಮ್ಮನ್ನೊಂದ್ಸಲ ನೋಡ್ಲೇಬೇಕು ಅಂತ ಹಠ ಹಿಡಿದಿದ್ದಾರೆ.
ಬರ್ತೀನಿ ಬರ್ತೀನಿ.
ಆ ಜನಗಳೇ, ಸಾಗರ್ ಅವರು ನಿಮ್ ನೋಡ್ಲಿಕ್ಕೆ ಬರ್ತಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು.
ನನಗೇನು ಆಗಿಲ್ಲ. ನಿಮ್ಮೆಲ್ಲರ ವಿಶ್ವಾಸ ನನ್ನನ್ನು ಉಳಿಸ್ಕೊಂಡಿದೆ. ನಿಮ್ಮೆಲ್ಲರ ವಿಶ್ವಾಸ ನನ್ನನ್ನು ಉಳಿಸ್ಕೊಂಡಿದೆ. ಸರ್ಕಾರ ನಿಮ್ಮೆಲ್ರಿಗೂ ಅವಶ್ಯಕತೆ ಇರೋ ಅನುಕೂಲಗಳನ್ನ ಒದಗಿಸ್ಕೊಡುತ್ತೆ ಅಂತ ನಮ್ಮ ಪವನ್ ಕುಮಾರ್ ಅವರು ಭರವಸೆ ಕೊಟ್ಟಿದ್ದಾರೆ.
ರೈತ ಬಂಧುಗಳೇ, ನಾನ್ ನಿಮ್ಮವನು, ನಿಮ್ಮಲ್ಲಿ ನಾನು ಒಬ್ಬ. ಆಕಾಶದಲ್ಲಿ ಕೋಟ್ಯಾನ್ ಕೋಟಿ ನಕ್ಷತ್ರಗಳಿದ್ರು ಅವುಗಳ ಮಧ್ಯೆ ಧ್ರುವತಾರೆ ಹೇಗೋ ಹಾಗೆ ನಮ್ಮ ಮತ್ತು ನಿಮ್ಮ ಈ ಸಾಗರ್ರವರು ತಮ್ಮ ವಿಶೇಷವಾದ ಗುಣಗಳಿಂದ ನಮ್ಮನ್ನೆಲ್ಲ ಗೆದ್ದು ಬಿಟ್ಟಿದ್ದಾರೆ.